ಹಾಯ್ ಗೈಸ್, DTN ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಷಯ ಏನಂದರೆ, ಈ ಕಡೆ ಮರಿನ ತೂಕ ಮಾಡ್ತೇವೆ. 50 ಮರಿ ಅದ ಒಂದೇ ಕಡೆಗೆ ತೂಕ ಮಾಡಿ, ಸಣ್ಣ ಒಂದು ಕಡೆಗೆ ದೊಡ್ಡ ಒಂದು ಕಡೆಗೆ ಮಾಡೋಣ ಬನ್ನಿ ಗೈಸ್, ನೋಡೋಣ. ಈಗ ಅಲ್ಲಿ ನಿಲ್ಸ್ಕೊಂಡು ಕಾಟನ ಅಲ್ಲಿ ತಗೊಂಡೋಗಿ ಅಲ್ಲಿ ತೂಕ ಮಾಡ್ತೇವೆ. ಅಲ್ಲಿ ಏನು ಮಾಡ್ತಾವೆ ಅಂದರೆ, ಎರಡು ಕಡೆ ಗೇಟ್ ಮಾಡ್ಕೊಂಡೇವಿ. ಗೇಟ್ ತಕ್ಕನ ಕಡೆ ಹಿಡ್ಕೊಂಡು ತೂಕ ಮಾಡ್ತೇವೆ. ತೂಕ ಒಂದೊಂದೇ ಬಿಡ್ಕೊಂಡು ಬಿಡ್ಕೊಂಡು ನಾವು ಒಂದು ಬುಕ್ನಾಗೆ ಒಂದು ಬುಕ್ಕು ಒಂದು ಪೆನ್ ಹಿಡ್ಕೊಂಡು ಬರ್ಕೊಂತೇವೆ. ಈ ಥರ ಮಾಡ್ತೇವೆ ನೋಡಿ ಗೈಸ್. ತೂಕ ಎಲ್ಲ ಮಾಡಿ ನಮಗೆ ಯಾವ ದೊಡ್ಡವು ಯಾವ ಸಣ್ಣವು ನೋಡಿ ಎರಡು ಕಡೆಗೆ ಮಾಡ್ತೇವೆ, ಭಾಗ ಮಾಡ್ತೇವೆ. ಇಪ್ಪತ್ತು ಅವು ಪರ್ಫೆಕ್ಟಾಗಿರ್ತವೆ ಮತ್ತು ಚೇಂಜ್ ಆಗಲ್ಲ, ಹಿಂಗಿರ್ತವೆ ಗೈಸ್. ನೋಡೋಣ ಹೆಂಗೆ ತೂಕ ಮಾಡ್ತೇವೆ, ಎಷ್ಟು ಕೆಜಿ ಬರ್ತವೆ. ಇವತ್ತು ಶನಿವಾರ, ಇವತ್ತಿಗೆ 8 ದಿವಸ ಆಯ್ತು, ನಿನ್ನೆ 8 ದಿವಸ ಆಯ್ತು, ಇವತ್ತು 9ನೇ ದಿವಸ. ಕುರಿ ತಂದು ನೋಡೋಣ. ಭಾಳ 8 ದಿವ್ಸಕ್ಕೆ ಭಾಳ ಗ್ರೋತ್ ಆಗ್ಯಾವೆ, ಎಷ್ಟು ಕೆಜಿ ಆಗ್ಯಾವೆ ಏನಂತ ಗೊತ್ತಿಲ್ಲ. ಮರಿ ತಂದು ಸ್ವಲ್ಪ ಸಣ್ಣವಿದ್ವು, ಈಗ ಭಾಳ ಆಗ್ಯಾವೆ. ನೋಡೋಣ. ಮೊನ್ನೆ ಒಂದು ಏನಾಗಿತ್ತಂದರೆ, ಮೊನ್ನೆ ಗುದ್ದಾಡಿ ಏನಾಗೈತೆ ಗೊತ್ತಿಲ್ಲ ನಮಗೂ, ಕಾಲು ನೋವಾಗಿತ್ತು. ಅದಕ್ಕೆ ಏನು ಮಾಡಿದ್ವಿ ಅಂದರೆ, ನಮ್ಮ ಹತ್ರ ಒಂದು ಸ್ಪ್ರೇ ಇತ್ತು. ಆ ಸ್ಪ್ರೇನ ರಾತ್ರಿನೇ ಹಿಡ್ಕೊಂಡು ಸ್ಪ್ರೇ ಹೊಡೆದ್ವಿ ಒಂದು. ಅದು ಕಾಲು ಬೆಳಗ್ಗೆ ಔಷಧಿಗೆ ಆರಾಮಾಗಿ ಅಡ್ಡಾಡ್ತಿತ್ತು. ನೆಕ್ಸ್ಟ್ ನೋವಾಗಬಾರ್ದು ಅಂತ ನಾವು ಮತ್ತೆ ಬೆಳಗ್ಗೆ ಮಾಡಿ ತೋರಿಸಿದ್ವಿ. ಅದು ಬೆಳಗ್ಗೆ ಮಾಡಿದಕ್ಕೆ ಹೆಂಗಾತಂದರೆ, ಕಾಲು ನೋವೆಲ್ಲ ಹೋತು. ಹೆಂಗೆ ಅಂದರೆ, ಕಾಲು ನೋವು ಫುಲ್ ಹೋತಂದರೆ ಕಾಲಾಗ ಟಂಗ್ ಟಂಗ್ ಅಂತ ಆಡ್ತತಿ. ಆ ಕಾಲು ಆ ಔಷಧಿ ತಂದರೆ ನಮಗೆ ಭಾಳ ಅವಶ್ಯಕತೆ ಇರೋದು. ನಮಗೆ ಅವಶ್ಯಕತೆ ಇದ್ದೆ ಅಂದರೆ ನಮಗೆ ಆ ಕುರಿಗೆ ಕಾಲು ಏನಾಗಲ್ಲ, ಎಲ್ಲ ರೀತಿ ಕಾಲು ನೋವಾದರೆ ಅಷ್ಟು ಸುಲಭ ಮುರಿಯಲ್ಲ, ಮುರಿದ ಸಮೇತ ಬ್ಯಾಂಡೇಜ್ ಹಾಕ್ಸ್ತೇವೆ. ಆ ಥರ ಮಾಡ್ತೇವೆ. ನಮಗೊಂದು ಟ್ರಿಕ್ಸ್ ಐತಿ. ಔಷಧಿ ಯಾವುದಂದರೆ ಇದೆ ನೋಡಿರಿ, ಹಿಮಾಲಯನ್ ಅಂತ ಬ್ರ್ಯಾಂಡು. ಇದನ್ನು ನೀವು ಹೋಗಿ ಇದು ಮಾಡಿದರೆ ಸ್ಪ್ರೇ, ಇನ್ನೊಂದು ಸ್ಪ್ರೇ ಹೊಡೆದ್ರೆ ಮುಗೀತು. 2-3 ಸ್ಪ್ರೇ ಹೊಡೆದ್ರೆ ಕುಲಿಗೆ ಶಾಡಿ ಸ್ಪ್ರೇ ಮಾಡೋಕು. ಇದ್ರ ಹೆಸರು ನೋಡಿ ಕೇಳ್ರಿ, ನೀವು ಮೆಡಿಕಲ್ ಶಾಪಿನ ಹತ್ರ ಕರ್ಕೊಂಡು ಹೋದರೆ ಎಲ್ಲ ಮಾಡ್ತಾರೆ. ಇದ್ರ ಬೆಲೆ ಏನಂದರೆ 170 ರೂಪಾಯಿ ಐತಿ, 170 160, ಒಂದು ಮಿನಿಮಮ್ 200 ರೂಪಾಯಿ ಅಂತ ತಿಳ್ಕೊಳ್ರಿ. ಇದ್ರ ಅವಶ್ಯಕತೆ 2-3 ಬಿಡಿಗೆ ಹಾಕತ್ತಿದ್ದು ಅಷ್ಟಲ್ದಾಗ ಏನೂ ಆಗಲ್ಲ. ಕಾಲು ಅವೇನಕ್ಕೋ ಗುದ್ದಾಡಿ ದೊಡ್ಡವು ಇರ್ತಾವಲ್ಲ, ಅವು ಕಾಲಿಗೆ ಗುಜ್ಜಿ ಬಿಡ್ತವೆ. ಅವಾಗ ಒಂದು ಕಾಲು ನೋವಾಗ್ಬಿಡ್ತು, ಅದು ಮಕ್ಕಳತಿ. ನಾವು ಯಾಕಪ್ಪ ಮಕ್ಕಂದತಿ ಬಿಡು, ಏನ ಸುಮ್ಮ ಮಕ್ಕ ಅಂತಂದ್ರೆ ಕಾಲು ಸಿಕ್ಕಂದ ಅನ್ಕೊಂಡಿದ್ವಿ ಒಡೆಯಾಗೆ. ಅದು ನೋಡಿದ್ರೆ ಏನು ಸಿಕ್ಕೋದು, ಕಾಲು ಎದ್ದೇಳಕ್ಕಾಗೋದಿಲ್ಲ, ಕಾಲು ಭಾಳ ಕುಂಟದು, ಮುರಿದತ್ ಅನ್ಕೊಂಡಿದ್ವಿ. ನಾವು ತೆಗೆದು ಕೆಳಗೆ ಕಳಿಸಿಗೆ ನೋಡಿದಾಗ ನಮಗೆ ಗೊತ್ತಾಗ್ತದೆ ಕಾಲು ನೋವಾಗೈತಿ ಅಂತ. ಸ್ಪ್ರೇ ಮಾಡಿದ್ವಿ ರಾತ್ರಿನೇ, ಬೆಳಗ್ಗೆಲ್ಲ ಮಾಯ ಆಗಿತ್ತು. ಬೆಳಗ್ಗೆ ಒಂದು ಪಟ್ಟು ಹೊಡೆದ್ವಿ, ಈಗ ಆರಾಮಾಗಿ ಅಡ್ಡಾಡ್ತೈತಿ ಅದು ಕುರಿ. ಈಗ ಯಾವ್ದಂತನೂ ಗೊತ್ತಾಗಂಗಿಲ್ಲ.
ಅಕಸ್ಮಾತ್ ಗೊತ್ತಾತಂದ್ರೆ ನಾನು ನಿನಗೆ ತಿಳಿಸ್ತೀವಿ. ನೋಡಿನ ಈ ಥರ ಇದೆ. ಇಕ್ಕೆ ಈ ಕಡೆ ಮಕ್ಕ ಮಕ್ಕಂದಿಲ್ಲ, ಬರೇ ಈ ಕಡೆ ಮಕ್ಕ ಮಕ್ಕಂದವೆ. ಈ ಕಡೆ ಫುಲ್ ಆಗ್ಬಿಡೈತಿ, ಈ ಕಡೆ ಸ್ವಲ್ಪ ಆಗ್ಬಿಡೈತಿ. ನಾವು ಹುಲ್ಲು ನೀವು ಭಾಳ ವೇಸ್ಟ್ ಮಾಡಿದ್ರೆ ಅನ್ಕೋಬೇಡ್ರಿ. ಅದು ಇದ್ರ ಬಿಟ್ಟೆ ಬಿಟ್ಟು ಅದು ಈ ಕಡೆ ಇಕ್ಕೆ ಸ್ವಲ್ಪ ಹರ್ಕಂಡು ಇಲ್ಲಿ ಬರ್ತೈತಿ. ಅದು ರೆಡಿ ಮಾಡಿಸ್ತೇವೆ, ರೆಡಿ ಮಾಡಿಸಿಲ್ಲ. ಅದಕ್ಕೋಸ್ಕರ ಈಗ ಅಲ್ಲಿ ಸ್ವಲ್ಪ ಮೇವು ಹಾಕೇವಿ ಅಷ್ಟೇ. ಇಲ್ಲಿ ಏನು ಇರಲ್ಲ, ಮೊದಲು ಇಲ್ಲೇ ಭಾಳ ಇರೋದು. ಇಲ್ಲಿ ಇಲ್ಲ ಮಾಡ್ತೇವೆ. ಒಂದೇ ಗೇಟ್, ಈಗ ಎರಡು ಕಡೆ ಗೇಟ್ ಹಾಕಿ ಚಿಲ್ಕ ಹಾಕಿದ್ವಿ ಅಂದರೆ ಅವು ಯಾಕಡೆಗೆ ಇರ್ತಾವೆ ಆ ಕಡೆಗೆ ಗೈಸ್. ಏನಾರ ಜ್ವರ ಬಂತು, ಕೆಮ್ಮಾತಂದರೆ ಇಲ್ಲಿ ಸೆಂಟ್ರಿಗೆ ಹಾಕ್ಯಂತವ, ಎರಡು ಕಡೆ ಗೇಟ್ ಹಾಕ್ಯಂದು ಅದಕ್ಕೆ ಔಷಧಿ ಕೊಡ್ಕೊಂತ ವಾಸಿ ಆಗೋ ತನಕ ಅಲ್ಲೇ ಬಿಡ್ಕೊಂತೀವಿ ಗೈಸ್. Thank you. Subscribe ಮಾಡಿರಿ, ಕಮೆಂಟ್ ಮಾಡಿರಿ. ನಮ್ಮ ವೀಡಿಯೋದಿಂದ ಏನು ನಿಮ್ಗೆ ಉಪಯೋಗ ಆಯ್ತು ಏನೇ ಅಂದರೂ ಫೋನ್ ನಂಬರ್ ಹಾಕಿರ್ತೇವೆ, ಅದಕ್ಕೆ ಫೋನ್ ಮಾಡಿರಿ. ನಾವು ಅಪ್ಪಾಜಿ ಎತ್ತತಿ ಎಲ್ಲ ಮಾಹಿತಿ ಕೊಡ್ತಾರೆ. ನೀವು ಒಂದು ಸಬ್ಸ್ಕ್ರೈಬ್ ಮಾಡಿಸಿದ್ರೆ ನಮಗೆ ಬೆಳೆಸಿದರೆ ನಾವು ಮಾರಾಟಿಂಗ್ ಅಂದ್ರೆ ಮಾರಕ್ಕೆ ಬೇರೆಯವ್ರು ಬಂದು ತಗೊಂಡು ಹೋಗಕ್ಕಂದ್ರೆ ಅವ್ರು ನಮಗೆ ಕಾಂಟೆಂಟ್ ಭಾಳ ಜನ ಸಿಗ್ತಾರೆ. ಈಗ ಇದೇ ವೀಡಿಯೋ ನಾವು ವೀಡಿಯೋ ಮಾಡಕ್ಕೆ ನಾಲ್ವರು ಫೋನ್ ಮಾಡಿದರು ತೂಕದ ಲೆಕ್ಕಕ್ಕೆ. ನಮ್ಮ ಕುರಿ ಎಲ್ಲ ಅಷ್ಟೊತ್ತಿಗೆ ಹೋಗಿದ್ವು. ನಾವು ಬೇರೆ ನಾವು ನಿಮಗೆ ಹೆಲ್ಪ್ ಮಾಡ್ತೇವೆ, ನೀವು ನಮಗೆ ಹೆಲ್ಪ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಅಂತ ಅವನ್ನೇ ಕೇಳ್ಕೊಳೋದು. ಲೈಕ್ ಮಾಡಿರಿ, ಬೇರೆಯವ್ರಿಗೆ ಶೇರ್ ಮಾಡಿರಿ ಗೈಸ್. Thank you.